ಮೇರೆ ಹೋಗ್ಯಾರ, ಚಲಿ ಬರ್ರಿ ಬಸವಣ್ಣದಾನ ಅನ್ನಕತ್ಲ.
ಹ್ಞೂ
ನಿನ್ನ ಮೊಮ್ಮಕ್ಳು ಅದಾರವಾ ನಾವು.
ಇದು ಹೌದಲ್ಲವ ಎದೆ ಕರಿಯ ಮಂದಿ ಅದೇವ.
ಹ್ಞೂ ತಗೋಯಪ್ಪ ತಗೋ. ಒಂದು ಕರಿಯಮ್ಮ. ಹ್ಞೂ ಕರಿಯ ಮಂದಿದು.
ಹಾಂ ಹಾಂ
ಹ್ಞೂ ಅಜ್ಜಿ ಈ ಕಡೆ ಬಾ, ಈ ಕಡೆ ಬಾ, ತಗೊಂಡ್ ಬಾ ಚಂದ.
ಅಜ್ಜು ನಿಗ ಕರೆ ಆತ.
ಹ್ಞೂ
ಅಜ್ಜು ಅನ್ಬೇಕಾ? ಮಾಮ ಅಲ್ಲವ ಅಜ್ಜು.
ಅನ್ನಲಕ್ಕೆ ನಿಮ್ಮ ಮಮ್ಮಿ ಹೇಳ್ಕೊಟ್ಟ ಅಜ್ಜ ಅದು.
ಬರ್ದ ಬರ್ತೀನಿ ನೀನು. ಹ್ಞೂ
ಆಕೆ ವಾಗ ಅವ್ನು ಫಸ್ಟಿಗೆ ಮಾಮ ನಡು ಹದಿನೈದು ದಿನ ತಿಂಗಳ ಮಾಮ ಮಾಮ ವಾ ವಾ ನೀನ ಬಾ ಇಲ್ಲಿ ಅದು ನೀನ ಬಾ ಬಂದ ಬಾರಮ್ಮ.
ಆಯ್ ಬಾಯ್.
ಹೋಗಿಸ್ತೀನಿ ಇಲ್ಲ, ನಮ್ಮ ಹರಿದು ಕೊಡ್ತಾ ಎಲ್ಲ ಹರಿದಿರ್ತೀನಿ ಅಲ್ಲಿ. ಯಾಕಂದ್ರೆ ಪುಂಡಿ ಪಲ್ಯ ವರ್ಷಲ್ಲಿ ಇಲ್ಲಿ ಪುಂಡಿ ಪಲ್ಯ ಐತೆ ನೋಡಿ, ಇಲ್ಲಿ ಐತೆ ನೋಡಿ.
ಹಾಂ ಹೋಗಿ ಹಾಂ ಹಾಂ ಈಗ ಎಲ್ಲ ಮಾಡಿ ಆಯ್ತು ಕುಡಿ.
ಹಾಂ ಯವ ಯಾರು ಹೋಗ್ಯಾರ? ಸಜ್ಜಿ ರೊಟ್ಟಿ ತೊಗೊಂಬರ್ರಿ. ತಾಯಿ ಅಜ್ಜು ತಾಯಿ ನೀವು ಹೋಗಿ ಕುಳಿ ಹೋಗಪ್ಪ.
ಸುಮ್ ಟ್ರೈ ಮಾಡ್ಬಾರ, ಆಮೇಲೆ ನಿನ್ನ ಗೊತ್ತಾಗ.
ನನಗೆ ಬರೋದ ಶಿರು ಮೊದಲು ಬಾಯಾಗ, ನಾನು ಬಾಯಿಗೆ ಅಂದ್ರೆ ರೊಟ್ಟಿ ಮುರಿತೈತೆ.
ಶುರು
ಏನಾದ್ರೂ ಶಿರುನ ತಪ್ಪಾದ್ರೂ ಶಿರುನ ರೊಟ್ಟಿ ಬಾಯ ಮಾತ್ರ ಬಂದಿವಪ್ಪ ಸಜ್ಜು.
ತಲೆ ಕೆಟ್ಟ ನಾಯಿ
ಹ್ಞೂ ಹಾಂ
ಅಲ್ಲಿ ಇಟ್ಟು ಬಂದೀನಿ ಸಜ್ಜಿದ ಕಡಬ ಮಾಡ್ರೇನಿ, ಸಜ್ಜಿ ರೊಟ್ಟಿ ಅದಾವಳ್ರಿ ಅಂದ್ರು.
ಬಿಟ್ಟು ಫುಲ್ ಎಂಜಾಯ್ ಮಾಡ್ತಾರೆ. ಡ್ಯೂಟಿನ. ಇಲ್ಲಿ ನಾಳೆ ಬರ್ತಾರೆ, ನಾಳೆ ನೈಟ್ ಬರ್ತಾರೆ.
ಎಕ್ಕಯ್ಯ ಜೋಗ ಎಕ್ಕಯ್ಯ ಜೋಗ ಉದೋ ಉದೋ. ಆದಿಶಕ್ತಿ ನನ್ನವ ಎಲ್ಲರಿಗೂ ಅನ್ನ ಕೊಡಕ್ಕೆ ನೀನು ನನ್ನ ತಾಯಿ ಚಂದ ಮಾಡುವ, ನನ್ನವ ರೈತರಿಗೆಲ್ಲ ಸುಖ ಮಾಡುವ. ಹ್ಞೂ ಏನಾಟ ಬರ್ತಾ ಇಲ್ಲಿ ನಿನ್ನ ಬಾಯಾಗ ಹಾಕೋ ಮೊದಲು ಹ್ಞೂ ಹಾಕೋ. ಹ್ಞೂ ಹಿಡಿಯಪ್ಪ ನಿನ್ನ ಕೈಲಿ ಇಡು. ಅಲ್ಲಿ ಹೋಗ ಅಮ್ಮ ಕಡೆ ಹೋಗು. ಹೇಳ್ತಿಲ್ಲ ಯಪ್ಪ, ಚರ್ಗ ಯಾಕೆ ಚೆಲ್ತಾರಂತ ಹೇಳ ಹೇಳಪ್ಪ ನೀ ಅವ್ರಿಗೊಂದಿಟ್ಟ.
ಇಲ್ಲ.
ಹಾಂ
ಯಾಕೆ ಚೆಲ್ತಾರ್ರಿ ಚರ್ಗ? ಯಾಕೆ ಚೆಲ್ತಾರ್ರಿ?
ಎಲ್ಲ ಪಾಂಡ್ರ ಅವ್ರ ಕಾಲಿ ಏನಾಗೈತೆ ಆಗೋದು ಅಲ್ಲಪ್ಪ.
ಅವ್ರು ಮಾಡಿದ್ದ ಮಾಡ್ಕೊತ ಹೋಗೋದಿಲ್ಲಪ್ಪ ನಾವು.
ಹಾಂ ಪಾಂಡ್ರ ಅವ್ರು ಮಾಡಿದ್ದೆಪ್ಪ.
ಹ್ಞೂ
ಪೈರು ಪುಂಡಿ ಪಲ್ಯ ಈ ಒಂದು ದಿವಸ ಬರ್ತಾನೆ ಬಾಳೆ ಇದ್ದವರು ದೌಳವ್ರು ಬೇಕಾದ ಮಾಡಿರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಪುಂಡಿ ಪಲ್ಯ ಹೆಜ್ಜೆ ಕಡ್ಬ ಮಾಡ್ಕೊಂಬಂದ ಬುಗುದಿಲ್ಲ, ಅವಂಗ ಮೆಚ್ಚದ ತಾಯಿ.
ನೋಡು,
ಅದಕ್ಕೆ ಪುಂಡಿ ಪಲ್ಯ ಮಾಡ್ತಾರೆ ಈಗ ಒಟ್ಟು ವರ್ಷ.
ಹಾಂ ಹಾಂ ಹ್ಞೂ ರೀ.
ಮೊದಲು ಪುಂಡಿ ಪಲ್ಯ ಕಡಬ ಬೇಕು ಯಾಕೆಪ್ಪ? ನೋಡು
ಅದ್ರಾಗೇನು ತಪ್ಲ ಹರ್ಕೊಂಬರೋದು, ಖಾರ ಹಾಕು ಚಜ್ಜಿ.
ಹಾಂ ಅದು ಅಟ್ಟನಪ್ಪ.
ಕುಚ್ಚಿಟ್ಬಿಡುದು.
ಅಷ್ಟ ಅಟ್ಟ ಭಕ್ತಿ ಅದ ಏನ್ರ ಹಾಕಬೇಕ.
ಹಾಂ, ಬಾ ಭಕ್ತಿಗೆ ಅವಂಗ ದೇವ್ರು ಒಲ್ದು ಬಿಟ್ಲ.
ಹ್ಞೂ ಯಪ್ಪ, ಇವ್ರದ್ದು ತಡ ಆಕತಿ, ನೀನು ಕರಿಯಮ್ಮನ್ ಬ ಇದನ್ನ ಒಯ್ಯಪ್ಪ.
ಓಯ್ ಹ್ಞೂ
ದಕ್ಷಿಣ ಕೊಟ್ರ ಅಜ್ಜಾಗ ಪೂಜೆ ಮಾಡಿದ್ದೆ.
ಇಟ್ಟಿನಲ್ಲ ನಮ್ಮ ಅಪ್ಪಗಿಲ್ಲಿ ನೋಡು, ನಾವು ಕರಿಲಾರ್ದ ಯಪ್ಪ ನೀ ಕರಿಬೇಕಾಗಿತ್ತು
ಇಲ್ಲ
ಅಕ್ಕ ಯಾಕ
ನಮ್ಮನ್ನ ಕರಿಯಲ್ಲ ಯಾಕಲ್ಲೇ.
ಇಲ್ರಿ,
ಹಾ, ಏನಾದ್ರೂ ನಮ್ಮ ಮಾಲಕರ ಹಾಕ್ಯವನ ಹಿಡಿ ಈಗ
ಹಾಂ
ಅಕ್ಕ
ದಕ್ಷಿಣ. ಅಯ್ಯ ಬೇಡಪ್ಪ, ಹಿಡಿ ನೀ ನಿಂದಿದು.
ಎಲ್ಲಿ ಇಲ್ಲ.
ಹಾಂ, ಈ ತಾಟ ಹೊಳಕಿ ಮುಂಜಾನೆ ಸಂಜೆ ಮುಂದೆ ಕೊಡ್ತೀರಿ ಯಪ್ಪ ನನಗೆ?
ಕೂತ ನೋಡು.
ಹಾಂ, ಆಕೆ ಒಣಗೈತಂದ್ರೆ ನಮ್ಮ
ಇವು ಇವ ಅಲ್ಲಿ ನೋಡಿಲ್ಲ.
ಹಾಂ
ಆಕೆ ಹೇಳ್ತ
ನೋಡಕ್ಕಾಗೋದಿಲ್ಲ.
ಹಾಂ ಹಾಂ ತಗೋ.
ಹಂಗಾರ ಒಂದು ಅರ್ಧ ಕಟ್ತೀರಿ ನೀವು?
ಮಾಮ ಅನ್ಬೇಕು. ಮಾಮ
ಅರ್ಬೇಕ ಬುತ್ತಿ ದರ್ಬಿ ತಗ, ಬುತ್ತಿ ದರ್ಬಿ ಅಲ್ಲೇ ಬಿಟ್ಟು ಬಂದಾರಪ್ಪ ಇವ್ರ.
ಇಲ್ಲ ನೀವ?
ಅದ್ರಾಗ ಇಟ್ಕೊಲ್ಲ ಯಪ್ಪ ನಿಂದ್ರಾಗ.
ಹ್ಞೂ
ಅನ್ನು ಅನ್ನು ಮಾಮ ಮಾಮ
ಕರಿಯ ಮುಂದೆ ಬೇರೆ
ಬೇರೆ ಅಪ್ಪ
ಮಾಮ ಅನ್ನು ಮಾಮ ಇಲ್ಲ
ಐತಂದ್ರೆ ತಾತ
ಆಕಿಗೆ
ನೋಡಿಲ್ಲಿ ಅಜ್ಜು ಚುಟ್ತಾರ ಅಜ್ಜು ಏನದ
ಆಕೆ ತಾವ
ಇದು ಎರಡು ಊದಿನ ಕಡ್ಡಿ ಯಪ್ಪ, ನಾನು ಎರಡು ಊದಿನ ಕಡ್ಡಿ ಒಯ್ ಹಿಡಿ.
ಮಾಮ ಚುಟನ ಏನು ಚುಟ
ನಮ್ಮಲ್ಲಿ ಮೊದಲು ಜೀತಕ್ಕಿದ್ದೇವ ಅಗ್ರಿ ಮಾಜಿ ಮನುಷ್ಯ. ನಮ್ಮ ಅಪ್ಪರ ಅಪ್ಪರ್ದು ಅವ್ವದು ಕಿವಿ ಭಾಳ ಐತಿ. ಹಾಂ
ಅದು ಅವ್ರದ್ದು ಮಂಜುನಾಥ ಸಣ್ಣಂಗಪ್ಪ ಏನು
ಹ್ಞೂ ನಮ್ಮ ಅಪ್ಪನ ಹೆಸರು ಉಳಿಲ್ಲ ಅಂತ ಇಟ್ಟು ಬಡ್ಕೊಳ್ಳೋದ್ವಿ. ನಮ್ಮದು ಅಲ್ಲಿ ದೇವ್ರ ರಗಡ್ ಅನುಕೂಲ ಐತಿ ಖರೆ, ತವ್ರ ಮನೆ ಹೆಸರು ಮುಗ್ಗೇಡ ಆಗ್ಬಾರ್ದು, ಬಡ್ಕೊಳ್ಳೋದಷ್ಟ, ಮತ್ತೇನಿಲ್ಲ. ಯವ್ವ ಅವ್ರು ಹೇಳಿದ್ದ ನಾವು ನಿಮಗೆ ಹೇಳ್ತೀವಿ.
ಪುಂಡಿ ಪಲ್ಯನೇ ಯಾಕೆ ಮಾಡ್ತಾರೆ?
ಪುಂಡಿ ಪಲ್ಯ ಯಾಕಂದ್ರೆ ಬಡ ಬಡ ಪರಿಸ್ಥಿತಿ ಒಳಗೆ ಸಜ್ಜಿ
ಹ್ಞೂ,
ಆ ಪುಂಡಿ ಪಲ್ಯನ ಬೇಕಪ್ಪ.
ಬೇಕು.
ಪುಂಡಿ ಪಲ್ಯನ.
ಸಜ್ಜಿ ಹಿಟ್ಟ ಪುಂಡಿ ಪಲ್ಯ ಪಟ್ನ ಹೋಗಿ ಬಂದು ಪೂಜೆ ಮಾಡ್ತೀರಿ.
ಹ್ಞೂ,
ಈಗೆಲ್ಲ ಸಿರಿ ಸಂಪತ್ತು ಅನುಕೂಲ ಎಲ್ಲ ಬಂದೈತಿ, ಬೇಕು ಬೇಡದೈತಿ ಎಲ್ಲಾರ ಮನ್ಯಾಗ.
ಈಗೇನಪ್ಪ ಬೇಕು ಬೇಡದು ಮಾಡ್ತಾರೆ.
ಹೊಲ ಇದ್ದವ್ರು ಎಲ್ಲಾರು ಹೋಗತ್ತಾರೇನ್ರಿ?
ಹಾಂ ಹಾಂ ಹೊಲ ಇದ್ದವ್ರು ನೋಡ್ರಿ, ಉತ್ತರ ಕರ್ನಾಟಕದಾಗ ಅಂದ್ರೆ ಇದು ದೊಡ್ಡದು ಇದು.
ಹೊಲ ಇದ್ದವ್ರು ಎಲ್ಲಾರು.
ಹೊಲ ಇರ್ಲಾರ್ದವ್ರು ಕರ್ಕೊಂಬಂದು ಉಣಿಸ್ಬೇಕು.
ಹ್ಞೂ,
ಆದ್ರೆ ಈಗ ಯಾರು ಯಾರಕ್ಕೆ ಯಾರೂ ಇಲ್ಲ, ಅವ್ರದವ್ರ ನಮ್ಮದು ನಾವ ನಿಮ್ಮದು ನೀವು ಆಗೈತಿ. ನನಗೆ ರಗಡ್ ಭೂಮಿ ಇದ್ರೂ ನನ್ನ ಭೂಮಿ ನನ್ನ ಮಕ್ಳ ಭೂಮಿ ಆಗೋದಿಲ್ಲ.
ಅಪ್ಪಯ್ಯ
ಆ ಕರಿಯಾಮ್ಗೆ ಎಲ್ಲಾರು ಕೊಡ್ತೀರಿ ನೀವು?
ಅಯ್ಯಪ್ಪ ತಗೋ ಇದು ಅದು ಕೊಡ್ತೀನಿ ಅಪ್ಪ.
ಕರಿಯಾಮ್ಗೆ ಎಲ್ಲಾರು ಅವ್ರು ತುಂಬ ಆಕೆ ಜಂಪರ್ ದರ್ಬಿ ಹಾಕಿರಿ ಅಲ್ರಿ?
ಯಪ್ಪ ಜಂಪರ್ದರ್ ಬಿ ನಾ ಬ ರಾಶಿ ಬಾನ ಮಾಡ ಮುಟ್ಟಿಸ್ತೀನಿ ಹಾಕಿದ.
ಹಾಂ ಏ ಹಾಂ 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 ರೀ.
ಆಯಪ್ಪ ಬಿಡ್ಕೊಪ್ಪ ನನ್ನ ಮಗಳಿಗೆ ಎಲ್ಲ ಮಾಡಂತೇಳಿ.
ಹ್ಞೂ
ಹ್ಞೂ ಹಿಡಿ
ಸುಂದ್ರಿ
ತೆಗಿಯೋದು ತೆಗೆದಕ್ಕೆ.
ಹತ್ತಿಲ್ಲ ಕಪ್ರ ನಾವಿಲ್ಲಿ ಹಸ್ತೀವಿ.
ಹಾಂ ಹಾಂ
ಹಾಂ, ನಾ ಕಡ್ಡಿಪಟ್ಟಣಲ್ಲಿ ಇಟ್ಟೇವು ಮಾಮನ್ ಯಪ್ಪ. ಅವ ಎರಡು ಕಪ್ರ ತಾಯಿಲಿ ಇದೊಂದು ಐದು ಐದು ಹೆಚ್ಚಿ ಬಿಡ, ಐದು ನೀನು ಐತಿ ಇವು ಎರಡು ತಾಯಿ.
ಹಾಂ
ಹ್ಞೂ ಯಪ್ಪ ಹೋಗ್ಯಾನೆ, ನೀನು ಸಾವಕಾಶ ಹೋಗಪ್ಪ,
ಹಾಂ
ಅನ್ಸುತ್ತೆ.
ಹೇಳ ಹೋಗ, ಎಲ್ಲಾರನ್ನ ಕರ್ಕೊಂಡ್ ಬಂದಿದ್ಲು ಅಂತೇಳಿ.
ಹಾಂ ಹ್ಞೂ.
ಹ್ಞೂ ಅರ್ಧಕ್ಕ ಬಿಟ್ಟಿವಿ ಚಲೋ ಐತಿ.
ಅದು ತೋರ್ಸು ಕೈಯಾಗ ಹಿಡ್ಕೊಂಡ ಕೈ.
ಈ ತಾಟ್ ತೊಗೊಂಡು ಏನಾರು ಕಪ್ರ ಹಚ್ಚಿ ನಾನು ಬಂದೀನಿ.
ಇಲ್ಲಿ ಇಲ್ಲಿ ಅಕ್ಕ ನಿನ್ ಕೈ.
ಮೀನಾಕ್ಷಿ ತಗೊಂಡು ನಡಿವಿ ಕುಂದ್ರ ನಡಿ,
ಇಡಿಗೆ ತೆಂಗ.
ಹೋಗಿರಿ.
ಹೋಗಿ ಬರ್ರಿ ಹೋಗಿ ಹುಲ್ಲುಲಿಗ.
ಹೋಗಿ ಹೋಗಿ.
ಏನು ಹೇಳಿದವ?
ಏನು ಹೇಳಿದವ?
ಅವ್ರನ್ನೇನು ಬಿಡ್ಕೊತ ಪಾಪ ಏನ್ ತಂತ ಮನೆ ಊರ್ಲಾಕ ಯಪ್ಪ, ನನಗೇನು ಗೊತ್ತಾ ನನ್ನ ಕೂಸ, ನಿಮ್ಮ ಹೊಲಗಳು ಭಾಳ, ನೀವು ಎದ್ದು ಎಳನ ಚೆಲ್ತೀರಿ. ಅವ ಹನುಮಂತ ನಾನಾ ಪೂಜೆ ಮಾಡ್ತಾನೆ.
ರೀ ಜಗಳ ಆಮೇಲೆ ಮಾತಾಡ ಮಾತಾಡೋಣ್ರಿ. ನಮಗೆ ಮೂರು ಮಂದಿಗೆ ಕರ್ಕೊಂಬಂದ್ರಿ ಅವ್ರು. ದಕ್ಷಿಣ ಕೊಡ್ತೀವಿ ಬರ್ರಿ ಪೂಜೆ ಮಾಡಕ ಅಂತೇಳಿ ನೂರ ಒಂದು ರೂಪಾಯಿ ತೋರ್ಸಿರಿ, ನಮಗೆ ತಾಟ್ನಾಗ ಇಟ್ಟು ತೋರ್ಸಿರಿ, ಎಲ್ಲ ಮೋಸ ಮಾಡಿರ್ರಿ. ತೋರಿಸಿ ಅಲ್ಲಿಟ್ರಿ. ಅಜ್ಜ ಒಬ್ಬ ಬಂದ್ರಿ, ಯಪ್ಪ ನೀನ ಮಾಡಿ, ಯಪ್ಪ ನೀನ ಬಂದಿದ್ದಿ ತಂದೆ, ಸರಿಯಾಗಿ ಪೂಜೆ ಮಾಡಂತೇಳಿ ಅವ್ರ ಕಡೆ ಪೂಜೆ ಮಾಡಿಸಿ ದಕ್ಷಿಣ ಅವ್ರ ಕೈಯಾಗ ಕೊಟ್ಟು ಕಳಿಸಿರಿ. ನಮ್ಮನ್ನ ಮೂರು ಮಂದಿ ಇಲ್ಲಿ ದಂಡಿ ಕುಂಡ್ರಿಸಿ ಅಲ್ಲಿ ನೋಡ್ರಿ ಊಟ ಕೂತಾರ್ರಿ ಎಲ್ಲಾರು.
ಅವ್ರಿಗೆ ಆಪಲ್ ತಂದೀವ್ರಿ.
ಇನ್ನೊಂದ್ರಿ ಈ ಕಡೆ ಹಾಡ್ರಿ, ಅವ್ರು ಹೇಳ್ತಾರ್ರಿ ಈಗ ಆಪಲ್ ತಂದೀವಿ, ಕೊಬ್ಬರಿ ತಂದೀವಿ, ಬಾಳೆಹಣ್ಣು ತಂದೀವಿ, ರೊಟ್ಟಿ ಪಲ್ಯ ಗತ್ಲೆ ಹಾಕತ್ತೇನ್ರಿ. ಇಲ್ಲಿ ನೋಡ್ರಿ ಒಪ್ಪಾರಿ ನೀರೇ ಸುರಿದಾವ್ರಿ. ಹಂಗಂತ ಆಸೆ ಬಿದ್ದಿಲ್ರಿ ನಾವು. ಆದ್ರೂ ಸುಮ್ಮ ಲಾಗ್ನಾಗ ಏನ್ರ ಒಂದು ಹಾಕ್ಬೇಕಲ್ರಿ, ಅದಕ್ಕೆ ಮಾತಾಡತ್ತೇನ್ರಿ. ಆಮೇಲೆ ಹಾಂ ರೀ,
ಲಾಗ್ನ ಮಾತಾಡತ್ತಾರ.
I
ಹಾಡಿ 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 ಒಂದು ಸ್ವಲ್ಪ ಧ್ವನಿನೂ ಒಂದು ಬಿದ್ದತ್ರಿ.
I
ಸ ಅಲ್ಲಿ ಹೋಗೋಣ ಬೆಲ್ಲ ಕೊಡ್ತಾರ್ರಿ. ಹಾಡೋರ್ಕಿನ್ನ ಹಿಂದಿದ್ದವ್ರ ಬೆಲ್ಲ ಬಾ ತಿಂದು ಖಾಲಿ ಮಾಡ್ಬಿಡ್ತಾರ್ರಿ. ಅಲ್ಲಿ ಹಾಡೋರ ಕಡಿಮೆ ತಿಂದ್ಬಿಡ್ತಾರೆ ಬೆಲ್ಲ, ಹಿಂದಿದ್ದವ್ರ ಬೆಲ್ಲ ಬಾ ತಿಂದ್ಬಿಡ್ತಾರೆ. ರುಚಿ ಹತ್ತೈತಿ, ಹೊಟ್ಟೆ ಹಸಿರ್ತೈತಿ.
ಏನೈತಿ ನಿನಗ?
ಅದಕ್ಕೆ ಕೆಲವೊಂದು ಲಾಗ್ನಾಗ ಹಿಂಗೆ ಹಿಂಗೆ ಹಾಕಿರ್ತಾವ್ರಿ.
ಹೋಳಿಗೆ ಹಾಕಾರ
ಲಾಗ್ ನೋಡ್ತಿರ್ರಿ, ಬೆಲ್ ಬಟನ್ ಬಡೀರಿ, ಗಂಟಿ ಮಾಡ್ರಿ, ಕಮೆಂಟ್ ಹಾಕ್ರಿ, ಅವೇನೇನು ಅದಾವ ಎಲ್ಲ ಮಾಡ್ರಿ.
ಅನ್ನ ಸಾರು ಮಾಡ್ಕೋಬೇಕಲ್ರಿ ನೀವು, ಅಲ್ಲಿ ಸುಡು ಸುಡು ಸಾರು ಸಂಬಂಧ ಸಾರು ಹಾಕಿ.
Swami Swami.
ಅಜ್ಜ ತಂದಿದ್ದಿಲ್ಲ ಅದು.
ಅಕ್ಕ ಏನೋ ಹೇಳತ್ತಿದ್ದಲ್ಲ.
ಪಾಸ್ ಮಾಡಿ.
ನೋಡ್ರಿ, ನಮ್ಮ ಮನ್ಯಾಗ ಎರಡು ಕಾರ್ ಇದ್ರು, ಎಲ್ಲಾ ಡ್ಯೂಟಿ ಮ್ಯಾಗ ಅದಾರು. ಸೊ ಇಂಥ ಹೋಟೆಲ್ ಇಂಥ ಟಮ್ ಟಮ್ದಾಗ ಬಂದೀವಿ ನಾವು. ನಾವ್ ನಾವು ನಾವ್ ಒಂಥರ ಸ್ಪೆಷಲ್ ನೋಡ್ರಿ.
ಇಲ್ಲ ನೋಡ್ರಿ, ಇಲ್ಲಿ ಎಚ್ ಆರ್ ಹೋಟೆಲಿಗೆ ಬಂದೀವಿ. ಅಮ್ಮ ಬರ್ರಿ ಬರ್ರಿ, ಸಕಾಸ ಇಳೀರಿ, ನೀರು ಕೊಡ್ರಿ ಮೊದ್ಲು.
ಪಿಯ ಪಿಯ
ಇಲ್ಲ ನೋಡ್ರಿ, ಇಲ್ಲೆಲ್ಲ ಕಾರ್ ತಂದಾರ, ಇಲ್ಲೆಲ್ಲ ಕಾರ್ ಅದಾವು, ಮಸ್ತ್ ಡೆಕೋರೇಷನ್ ಐತಿ.
ನಮಗ್ ಎರಡು ಕಾರ್ ಅದಾವ್ರಿ.
ಇಲ್ಲಿ ಹೇಳ್ತೀನಿ ನೋಡ್ರಿ, ಎಲ್ಲಾರು ಡ್ಯೂಟಿಗೆ ಹೋಗ್ಯಾರು, ಸಸ್ಯಾರ ಹೊಸವ್ರು ಸಾಚಾರ್ಸ್ಲಿ ಅಂತಂದ್ರ ನಮ್ಮ ಮನಿ ಮನಿ ಅಂತಂಬ್ರಕಿನ ಹೆಚ್ಚದ.
ನಮ್ಮ ಯಜಮಾನ್ರ ಒಂದ್ ವಾರ ಡ್ಯೂಟಿ ಹೋಗ್ಯಾರ. ಏ
ನಮ್ಮ ತಮ್ಮ ಗಾಡಿ ತಂದು ನನಗೆ ಇಂಥ ಟಮ್ ಟಮ್ ಅಂತಾರ. ಅವರು ಕಾರ್ ಅದಾವು, ಎಲ್ಲ ಐತಿ. ಟಮ್ ಟಮ್ ಎಂತದಾರ ಯಾಕೆ ತಂದಿದ್ದು ಹೇಳ್ರಿ ಇಲ್ಲಿ.
ಮಗಳು ಬೇರೆ ಬಂದಾಳ್ರಿ.
ಹ್ಮ್ ಇವತ್ತೆಲ್ಲ ಮಗಳದ ಪಾರ್ಟಿ ರೀ.
ಬಾವ ಮಗಳ, ಹಾ ಮಗಳದೇ ಫುಲ್ಲು ಫುಲ್ಲು ಮಗಳದು.
ಹೆಸರು ನಂದರಿ ಎಲ್ಲ ಅವ್ರದ್ದು
ಹೆಸರು ಇಕ್ಕಿದ್ರಿ ಬಸರ್ ನಮ್ಗೆ, ಯಾಕೆ ಎಲ್ಲ ನಮ್ ಕಡೆ ಕಿತ್ತಿಸ್ತಾರ್ರಿ
ನೋಡ್ರಿ. ಎಲ್ಲ ಇಲ್ಲಿ ನೋಡಿಲ್ಲ, ಇಲ್ಲೇ ನಮ್ಮ ಶಶಿ ಬಂದಾಳ್ರಿ ಧಾರವಾಡದಿಂದ.
ಹಾ ರೀ,
ಮತ್ತೆ ಇಲ್ಲಿ ನಮ್ಮ ಮಗಳು ಬಂದಾಳು.
ಸಸಿ ಹೆಸಿ
ಇದು ನಿಯರ್ಕಿನ ನನ್ಗೆ ಈಗ ಖುಷಿ ಅನ್ಸಾಗೈತಿ.
ಅಲ್ಲಿ ನೋಡ್ರಿ, ಅಲ್ಲಿ ಡ್ಯಾನ್ಸ್ ನೋಡ್ರಿ ಅಲ್ಲಿ.
ಬಾ
ಹಾ
ಇನ್ನೊಂದು ಇದು ನೋಡ್ರಿ, ನಾವ್ ಇಲ್ಲೆಲ್ಲ ನಾವ್ ಇಲ್ಲೆಲ್ಲ ಪರಿಚಯದವ್ರು ಇಲ್ಲ ಅಂತ ತಿಳಿದಿದ್ನಿ. ಇದು ನಮ್ಮ ಅಭಿಮಾನಿ ಮಕ್ಕಳದ ಹೋಟೆಲ್ ಐತಿ. ಇನ್ನೊಂದು ವಿಷಯ ಅಲ್ರಿ, ಎಲ್ಲಾರು ತಿಂದು ಹೋಗು ಮುಂದೆ ಬಿಲ್ ಕೇಳ್ತಾರ. ನಾವ್ ಒಂದ್ ರೂಪಾಯಿ ಇಟ್ಕೋದಲ್ಲ. ನಿಮ್ ಫಸ್ಟ್ ಬರೋಣ ನನಗ ನನಗೆ ಹಚ್ಕೊಂಡ್ರೆ ನನಗದ ಖುಷಿ ಆತ್ರಿ.
ಅಕ್ಕ ಬರ್ರಿ.
ಇಲ್ಲ ಅಯ್ಯಪ್ಪ ಸ್ವಾಮಿ ಅಂದ್ರೆ ನೋಡ್ರಿ, ಎಲ್ಲಾರ್ಗು ಹೊಸ ವರ್ಷದ ಶುಭಾಶಯಗಳು.
ಎಲ್ಲಿ ಬಂದಿರಿ ಏನು?
ನಾವು ಸಣ್ಣದ ಇರ್ಲಿ ದೊಡ್ಡದ ಇರ್ಲಿ ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾಡ್ಕೊಂಡ ನಾವು ಆಚರಣೆ ಮಾಡಾಕತ್ತೀವಿ.
ತನ್ನಿ.
ಎಲ್ಲಾರು ನಿಮ್ ನಿಮ್ಮ ಊರಾಗ ನೀವು ಎಲ್ಲಾರು ಮಾಡ್ರಿ. ಎಲ್ಲಾರು ಕೇಕ್ ತಿನ್ನೋಣ ಬರ್ರಿ, ಕಟ್ ಮಾಡೋಣ ಬರ್ರಿ.
ಓಕೆ ಮೇಡಮ್ಮ, ಓಕೆ ಅಕ್ಕ.
ತಂಗಿ ಅವ್ರಿಗೆ ಏನ್ ತಿನ್ನಿಸ್ತಿ ಟೈಮ್ ಆಕೈತಿ.
ಅಕ್ಕ
ಅದು ತಿಂತಾರ, ಸೊಪ್ಪು ಕೊಡ್ತಾರ. ಅಜ್ಜಿ ದ್ವಾಸೆ ಎಲ್ಲಿ ಸಿಗ್ತತಿ?
ಅಲ್ಲೇ ಅವಾಗ್ಲೇ ನೀನ್ ಚಾಲ ಮಾಡಿದ್ದೇನ? ಹಾ,
ಬಂದ್ ಮಾಡಿದ್ದೇನೆ.
ಇಲ್ಲ, ಈಗ ಸ್ಟಾರ್ಟ್ ಆತದ ಅದಕ್ಕೆ.
ನಮ್ಮ ಮೊಮ್ಮಕ್ಳಿಗೆ ತಿನ್ನಾಕ ಏನೈತಿ? ರೈಸ್ ಮಸ್ತ್
ಅಕ್ಕ.
ಸುಮ್ಮನೆ ಇದನ್ನೆಲ್ಲ ತಿನ್ನಿಸ್ಬಾರ್ದು.
ಇದೇನೋ ಗೋಬಿ ಇದೆಲ್ಲ ಕಟ್ಟವ್ರೆ, ಸಖತ್ತಾಗಿದೆ ಡಿಸೈನು.
ನೋಡಿಲ್ಲ, ಮಲಂಗತ್ಲೆ ಎಲ್ಲ ತರಕಾರಿ ತಿನ್ಬೇಕು ಮೊದಲ.
ಅಕ್ಕ ಏನ್ ತಿನ್ನತ್ತೀರಿ? ಹಾಯ್ ಅಮ್ಮ, ಅಮ್ಮ ಬರ್ರಿ ಎಲ್ಲರೂ ಊಟ ಮಾಡು.
ಊಟ ಅಲ್ಲಿದ ಸ್ನ್ಯಾಕ್ಸ್.
ಹಾಂ ರೀ, ಸ್ನ್ಯಾಕ್ಸ್ ಇವ ಇವ ತಿನ್ನಮ್ಮ.
ಗೋಬಿ ತಿಂತಾರ ತಿನ್ಲಿ, ಜ್ಯೂಸ್ ಕುಡಿತಾರ ಕುಡ್ಲಿ. ನಮ್ ಸಿರು ನೋಡ್ರಿ, ಎಲ್ಲಾ ತಪ್ಲಾನು ತಾನ ಇಟ್ಕೊಂಡ್.
ನಾವು ಮನ್ಯಾಗ ಹಂಗ ನಾವು.
ಏನ್ ತೀರಾ ರೈತರ ಮಕ್ಕಳಂದ್ರ ಏನ್ ಬರೀ ತರಕಾರಿನೇ ತಿನ್ನೋದಿರ್ತೈತಿ ನೋಡ್ರಿ. ನೋಡಿ ಇಲ್ಲಿ ನನ್ನ ಮಗಳು ನೋಡಿಲ್ಲ ಏನ್ ಏನಂತ ನೋಡ್ರಿ. ಈ ತರ ಖುಷಿ ಎಲ್ಲಿ ಸಿಗ್ತತಿಲ್ರಿ? ಅದಕ್ಕೆ ಯರಗಟ್ಟಿಂದ ಮಗಳು ಬಂದಾಳು, ಧಾರವಾಡದಿಂದ ಸಸಿ ಬಂದಾಳು, ನನ್ನ ಸೊಸ್ತಾರಿಬ್ರು ಅದಾರು, ಮೊಮ್ಮಕ್ಳು ಅದಾರು, ಇಲ್ಲಿ ಅದಾರು ನೋಡ್ರಿ. ಎಲ್ಲಾರು ಚಂದಾಗ ತಿನ್ಸುದ್ರಾಗ ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಒಂದೊಂದು ತಿಂಗಳಿಗೆ ಒಮ್ಮೆರ ಮಕ್ಕಳನ್ನ ಸೊಸ್ತ್ಯಾರನ್ನ ಎಲ್ಲಾರನ್ನ ಕರ್ಕೊಂಡು ಹೋಗ್ಬೇಕು. ಅನುಕೂಲ ಇದ್ದವ್ರು ಹೋಗ್ಲಿ, ಅನುಕೂಲ ಇಲ್ಲಾರ್ದವ್ರ ಇದ್ದಲ್ಲೇ ಖುಷಿ ಪಡ್ರಿ ನೋಡ್ರಿ. ಹೊಸ ವರ್ಷದ ಶುಭಾಶಯ ಎಲ್ಲರಿಗೂ. ಎಲ್ಲರಿಗೂ ಕಷ್ಟ ಅನ್ನೋದು ಹೋಗಿ ಸುಖ ಬರಲಿ. ನಾವು ಕಷ್ಟದಿಂದನೇ ಸುಖಕ್ಕೆ ಬಂದವ್ರು. ಯಾಕೆ ನಾವು ಸುಖ ಆಯ್ಕೆ ಮಾಡ್ಕೊಂಡಿಲ್ಲ, ಅದು ಭಾಳ ದಿವ್ಸನೂ ಇರೋದಿಲ್ಲ, ಕಷ್ಟನೂ ಭಾಳ ದಿವ್ಸ ಇರೋದಿಲ್ಲ. ಆದ್ರೆ ಕಷ್ಟಕ್ಕೆ ಸ್ವಲ್ಪ ಜಾಸ್ತಿ ಇರ್ತೈತಿ ಇದು ನೋಡ್ರಿ. ಯಾಕಂದ್ರೆ ಮಕ್ಳು ಇರಲಿಲ್ಲ, ಸ್ವಸ್ಥರು ಬೇಜಾರು ಮಾಡ್ಕೊತಾರಂತ ಬಂದೀನಿ. ಯಾಕಂದ್ರೆ ಅವರು ಡ್ಯೂಟಿ ಮ್ಯಾಗ ಹೋಗ್ಯಾರ, ಇವೊಬ್ಬ ಮಾಲೆ ಹಾಕ್ಕೊಂಡಾನ. ಇವ್ರು ಬೇಸರ ಆದ್ರೆ ಪಾಪ ಅವ್ರು ಎಲ್ಲಿ ಹೇಳ್ಬೇಕು? ತಂಗಿ ಏನ್ರ ಹೇಳ್ತೀರನ?
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವು ಹೇಳೋದೇನಿಲ್ರಿ, ನಮ್ಗೆ ಅಮ್ಮಕ್ಕಿಂತ ನಾವು ಚಲೋ ಮಾತಾಡಂಗಿಲ್ಲ, ಅವರ ಮಾತಾಡ್ತಾರೆ.
ಚಲೋ ಕೆಟ್ಟ ಅಂತಲ್ಲ ತಂಗಿ, ನಿನ್ನ ಅಭಿಪ್ರಾಯ. ನೀ ಮೊದಲು ತಪ್ಪ ತಿನ್ನು. ಶಶಿ ಶಶಿ ಎಲ್ಲರಿಗೂ. ಮಮ್ಮಿ ನೋಡು, ನೀನು ಬಿ ಜೆ ಪಿ ಲೀಡರ್ನ್ಯಾಗಿರ್ತಿ, ಎಲ್ಲಾರು ನೀವು ಬಿ ಜೆ ಪಿ ಅವ್ರಿಗೆ ಹಾಯ್ ಹೇಳು ಬಾಯ್ ಹೇಳು, ಏನು ಸಂಬಂಧ ಇಲ್ಲ, ಅದಕ್ಕೇನು ಸಂಬಂಧ ಇಲ್ಲ. ನೋಡು, ಅವ್ರ ಪಕ್ಷ ಅವರಿಂದ, ಇವ್ರ ಪಕ್ಷ ಇವರಿಂದ ಹೇಳಿ ನೀ. ಹ್ಞೂ
ಎಲ್ಲರೂ ಕೂಡ ಖುಷಿ ಖುಷಿಯಿಂದ ನಡ್ಕೊಂತಾರೆ.
ಎಲ್ಲ ಯಾವುದೂ ಇಲ್ಲ. ಬಿ ಜೆ ಪಿ ಹೆಸರು ತಗೊಂಡಿದ್ದಕ್ಕೆ ನಾನು ಸ್ವಸ್ತ್ಯಾರ ಅನ್ಬೇಡ ಅಂದ್ರೆ ನೋಡ್ರಿ, ಎರಡೂ ಒಂದೇ ಮುಖದ ನಾಣ್ಯಗಳು.
ನನಗೆ ಮೊದ್ಲು ಸಾಸ್ ಕೊಡ್ರಿ, ಅವರ ತನ
ನನಗೆ ಅವರು ಬೇಕು ಅವರು ಬೇಕು, ಯಾರೂ ತಪ್ಪು ತಿಳ್ಕೊಬೇಡ್ರಿ.
ಯಾರ ಕಡೆಯಿಂದ ಭೇದ ಭಾವನೆ ಅಂತೂ ನಮಗಿಲ್ಲ, ಎಲ್ಲರೂ ಬೇಕ ನಮಗ.
ನಾವು ಸಿದ್ದರಾಮಯ್ಯನ ರೊಕ್ಕ ತಿಂತೀವ, ನಾವು ಸಿದ್ದರಾಮಯ್ಯ ಬೇಕು.
ನಾವು ಸಿದ್ದರಾಮಯ್ಯಗೂ ಬೇಡ ಅನ್ನಂಗಿಲ್ಲ, ಬಿಜೆಪಿ ಅವ್ರಿಗೂ ಬೇಡ, ಎಲ್ಲಾರು ಚಲೋ ಇರ್ಲಿ ಅಷ್ಟೇ ಸಾಕು.
ನೋಡು, ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು, ಕ್ಷಮೆ ಇರಲಿ. ನಾವು ಸಿದ್ದರಾಮಯ್ಯ ಸರ್ ರೊಕ್ಕ ತಿಂತೀವಿ ಅಂದ್ರೆ ನಮ್ಗೆ ಅವರ ಬೇಕು.
ಹೌದೌದೌದು, ನೋಡೋಣ.
ನಮ್ಮ ಕೇಕ್ ರೆಡಿ ಆಗೈತಿ. ಅಮ್ಮ ಕಲಿ ಹತ್ರ ಎಲ್ಲಾರ್ದು
ಎಲ್ಲ ಖಾಲಿ ಆತ್ರಿ. ಫಸ್ಟ್ ಕೇಕ್ ಹಚ್ಚ್ರಿ, ಆಮೇಲೆ ತಿಂದನು ಅಂದ್ನಿ. ಈಗ ಎಲ್ಲಾರು ಕೇಕ್ ತಿಂತಿದ್ವಿ, ಎಲ್ಲಾರು ಹೊಟ್ಟೆ ಪ್ಯಾಕ್ ಆತ್ರಿ, ಕೇಕ್ ಹೋಗ್ತೈತ್ರಿ.
ಎಲ್ರಿ ನಂದು ಹೊಟ್ಟೆ ಐತಲ್ರಿ.
ಬೆಳ್ತನ ತಿನ್ರಿ. ಯಾಕವ ಯಾಕ ಯಾಕ ಕೈ ಬಡಿಬೇಡ.
ಏನೋ ಹಿರಿಯರಂತ ಏನೋ ಹೇಳತ್ತಿದ್ರಿ.
ಅಲ್ಲ, ಹಿರಿಯರು ಹೇಳಿದ ಮಾತ ಕೇಳ್ಬೇಕ. ಮೊದಲ ಕೇಕ್ ತಿನ್ರಿ, ಆಮೇಲೆ ಸೂಪ್ ಕುಡೀರಿ, ಆಮೇಲೆ ಪಾಪಡ್ ತಿನ್ರಿ, ಆಮೇಲೆ ಗೋಬಿ ತಿನ್ರಿ, ಆಮೇಲೆ ಜ್ಯೂಸ್ ಕುಡ್ರಿ ಅಂತ ಹೇಳೀನಿ. ಈಗ ಕೇಕ್ ಯಾರು ತಿನ್ನೋರು? ನನ್ನ ಅಭಿಮಾನಿ ಮಕ್ಕಳಿಗೆ ಬಿಟ್ಟು ಹೋಗ್ಬೇಕು.
ಬರ್ತಾ
ಯವ್ವ, ಇದ್ರ ಜ್ಯೂಸಿನ ಬೋಚ್ ಹಾಕೋರಿ.
ರಾಯಣ್ಣ ರಾಯಣ್ಣ ಓಕೆ.
ಯವ್ವ, ಕಟ್ಕೊಂಡು ಹೋಗ್ತೀರನ?
ನೋಡ್ರಿ, ಎಲ್ಲಿ ಹೋದ್ರು ಎಲ್ಲ ತಿಂದಾದ್ಮೇಲೆ ಇದು ಮಾತ್ರ ನಾವು ಮಿಸ್ ಮಾಡಂಗಿಲ್ಲ. ಒಂದ್ಸಲಿ ಒಂದಿಷ್ಟು ಹಾಕೋದ್ರಿ ಬ್ಯಾಗ್, ಆಮೇಲೆ ಮತ್ತೆ ಹಿಂಗೆ ಇಟ್ಕೊಂಡು ಹೋಗೋಣ.
ಯಾಕಂದ್ ಜಿ ಎಸ್ ಟಿ ತೊಗೊಂಡ್ರೆ ಕಟ್ಟಿರ್ತೀವಲ್ಲ ಅದಕ್ಕೆ.
ಇಲ್ಲಿ ನೋಡ, ಇಲ್ಲಿ ಸೊಪ್ಪು ಬಿಟ್ಟು ಹೋಗ್ಯಾಳ, ಕೊಡಾಕಿ ಅಂತ ತಿನ್ನಾನ ಇಲ್ಲಿ.
ಸಾಫ್ಟ್ರಿ ಹಾಕ್ರಿ.
ಸೊಪ್ಪು ಸೊಪ್ಪು ಗಿರಣ
ತಪ್ಪಲ
ನೋಡ್ರಿ, ನಮ್ಮ ಇದೇನಂತ ಹೊಸ ವರ್ಷದ್ದು ಅಡ್ವಾನ್ಸ್ ಆಗಾಕತ್ತೈತಿ. ಆಯಿರಿ.
ಟೋಪಿ ಹಾಕಿರಿ ಟೋಪಿ ಇಲ್ಲ.
ಟೈಮ ಎಷ್ಟೊತ್ತಿಗೆ ಆಕತಿ ಅನ್ನೋ ಗೊತ್ತಿಲ್ಲ. ಮಗಳ ಮೊಮ್ಮಕ್ಕಳ ಸಿಗುದಿಲ್ಲ ಅಂತ ಹೇಳಿ ನಾವು ಲಗುನ ಕಟ್ ಮಾಡಕತ್ತೀವಿ.
ಹ್ಮ್
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನನ್ನ ಮೊಮ್ಮಗಳ ಕೈಲಿ ಹಚ್ಚವ ಅಲ್ಲಿ. ಬಾವ ಬಾವ ಹಚ್ಚ ಬಾ ಮಮ್ಮಿ, ಹಚ್ಚ ಹಚ್ಚಕಾಯಿ ಹಚ್ಚಕಾಯಿ.
ಅಪ್ಪಾಜಿ ಎದ್ನಿದ್ರ?
ಹ್ಯಾಪಿ happy new year, happy new year.
ಏ ಬಿಡು ಬಿಡು, ಅನ್ಸತ್ತಾರ ಬಿಡು. ಅ- ಅತ್ತೆ ನೀವು ಹಚ್ಚಿ ಬಿಡ್ರಿ ಅತ್ತೆ ನೀವು.
Happy new year, happy new year advance.
ಅಯ್ಯೋ,
ಅದ್ರಾಗ ಒಂದ್ ಫೋಟೋ ತೆಗೆದ್ಬಿಡ ಅಲ್ಲೇ.
Bye ಬರ್ರಿ.
ಬಾಯ್ ಬಾಯ್.
ಲಾಗ್ ಮಾಡತ್ತೀನಿ.
ಹಾ,
ಏ ವರ ವರ, ಹುಷಾರ್ ಹುಷಾರ್.
ಮೊಬೈಲ್ ಹಾಂ ಬಾಯ್ ಬಾಯ್.
ಕೊಡಿ, ಹಾಕಿ ಕೊಡು ಅಜ್ಜಿ.
ಈಗ ನೋಡ್ರಿ, ಸದ್ಯಕ್ಕೆ ಜಗಳ ಆಗೋದೈತಿ.
ಹ್ಮ್ ಹ್ಮ್
ಯಾಕಂತ ಹೇಳ್ತೀನಿ ಬರ್ರಿ. ಇದೇನದ ಅದ ಇದು ಇಂಪಾರ್ಟೆಂಟ್ ರೀ,
ಇದು ನಿಂದು ಸಿಗ್ಲಿಲ್ಲ.
ಹಾಂ
ಬಟ್ ಇದಕ್ಕಿಂತ ದೊಡ್ಡ ಇಂಪಾರ್ಟೆಂಟ್ ಏನ್ ಗೊತ್ತೇನ್ರಿ?
ಒಂದ ತೋರ್ಸ್ ಒಂದು.
ಇದು ನೋಡ್ರಿ, ಅವರಪ್ಪ
ಯಾವ ಗಾಡಿ?
ವಾ
ವಾವ್. ಏ ಇದು ಬೇಡ, ಅದು ಅದು ಇದನ್ನ ಯಾಕೆ ತೆಗದಿ?
ಆದ್ರಲ್ಲ ನೀವು ಇಷ್ಟಪಟ್ಟು ಅವ್ರ ಕೈ ತೆಗಿಸ್ಬೇಕಂತ ಇವು ತೆಗ್ದಿಲ್ಲ ಅವ್ರ ಕಡೆ.
ಕಾರಿ ರಿಮೋಟ್ ಕಾರ್
ತೆಗಿತಾರಮ್ಮ ತಗೊಳ್ಳಿ. ಯಪ್ಪ, ರಿಮೋಟ್ ಕಾ ಯವ್ವ,
ರಿಮೋಟ್ ಕಾರಿನ ಕತೆ ಹೇಳ್ರಿ ಅಮ್ಮ.
ಓ, ನಾ ಹೇಳ್ತೀನಿ ಬೈ.
ತಡಿ ತಡಿ.
ವಾವ್,
ಸರಿ
ಚಿಕ್ಕ ತಂದ ಬಿಟ್ಟ.
ಈ ರಿಮೋಟ್ ಕಾರಿನಿಂದ ಒಂದ್ ಕತೆ ಐತ್ರಿ. ಅವರು ಅಪ್ಪ ಮಗ ಹಿಂಗ ಹೊರಗೆ ಅಡ್ಡಾಡ್ ಬರ್
ವಾಕಿಂಗ್ ಹೋಗಿದ್ದೀರಿ.
ಹ್ಮ್ ಹ್ಮ್ ತಳಗಿಡ ಚಾಲ ಮಾಡಿ ನಾವಿ ನಿಂದ್ರ ಮೊದಲು ಮಾಡ್ಲಿ ನಾವಿ ಚಾಲ ಮಾಡಿ ನಾವಿ ಸರಿ ಸರಿ ಜುಜಾನ್ ತೆಗೀರಿ.
ಹಾ, ವಾಕಿಂಗ್ ಹೋಗಿದ್ರಿ. ಅಯ್ಯೋ, ಇನ್ನು ಏನು ಏ ಸಾವ್ಕಾಸ್ ಸಾವ್ಕಾಸ್ ಕಂದ. ಏ ಜುಜು ಬಾರ, ನಿಂದೇನ್ ಬರ್ಲಿ.
ಹ್ಮ್ ಹ್ಮ್
ಹ್ಮ್ ಇನ್ನು ಏನ್ ಮಕ್ಳು
ಅಯ್ಯೋ ಅಯ್ಯೋ, ಗಾಡಿಗೆ ಬಡಿತಪ್ಪ.
ತಲಿ ಬೆನ್ನತ್ತದಿಲ್ಲ ನಾವು.
ತಳಗಿಡಿ, ಇಲ್ಲಿಡಿ.
ಜುಜು.
ಸರಿ, ಒಗಿಬೇಡ, ಹೊಡಿತೈತೆ ಅದ.
ಸರಿ ಸರಿ.
ಅಪ್ಪಾಜಿ, ಒಮ್ಮೆ ಬಾದ ಆತು ಬಾದ ಆತದ ಮತ್ತ.
ಹ್ಞೂ ಹ್ಞೂ ಒತ್ತು ಒತ್ತು.
ಹಾಂ, ಓದ್ತಪ್ಪಾಜಿ.
ಹ್ಞೂ, ಸಾಕು ಸಾಕು. ಏ ಸಾವಕಾಶ. ಸೇಮ್ ಅಂತ ಸಿಕ್ಲ ಕೈಲ್ಕೋದ ಎಲ್ಲಿ ತಂದಿದ್ದು?
ಸಾಯಿಬಾಬಾನ ಟೆಂಪಲ್ ಹುಡುಕಾಡಿ ತಗೊಂಬಂದ.
ಇಲ್ಲಿ ಬೀಳ್ತೈತಿ ಕಡೆ ದಂಡಿ ಬಿದ್ರೆ ಹೊಡಿತೈತಿ ಅದ.
ಜುಜು.
ಹೊಡಿತಪ್ಪಾಜಿ, ಹೊಡೆದ್ರೆ ಬಾದ ಆಕತ್ತ ಅಪ್ಪಾಜಿ ಅದ.
ಹೊರಗೆ ಹೋಗಿ ಹೊರಗೆ ತೊಗೊಂಡು ತೊಗೊಂಡು. ಅಪ್ಪ ಮಗ ವಾಕಿಂಗ್ ಹೋಗ್ಯಾರು.
ಐ ಇಲ್ಲಿ ಬೈ.
ಅಲ್ಲಿ ಒಬ್ಬ ಅವ ಏನು ಮಾಡ್ಯಾನ, ಅದನ್ನ ಗಾಡಿ ಇಂಥ ತೊಗೊಂಡು ಹೊಂಟಾನ. ಇವ್ ಏನು ಕೇಳ್ಬೇಕ್ರಿ? ಏನು ಕೇಳಿದೆಪ್ಪ ನೀ?
ಗಾಡಿನ ಕೊಡೋದು ನಂಗೆ.
ನೀವು ಎಷ್ಟು ಬೇಕ್ರಿ ಕೊಡ್ತೀನಿ, ನನ್ನ ಮಗ ಗಾಡಿ ಕೊಡಂದ್ರ ಅವ್ರು ಏನಂದ್ರ, ಇಲ್ಲಪ್ಪ ನನ್ನ ಮಗ ನಾನು ಪ್ರೀತಿಲೆ ತಂದೀನಿ, ನೀ ಗಾಡಿ ತರವಿದ್ರ ಹೋಗಿ ತೊಗೊಂಬರ್ರಿ ಅಂತ ಹೇಳ್ಯಾನವ.
ತಾನ
ಇವು ಎಲ್ಲಿಂದ ತಂದಿಯಪ್ಪ ಅದನ್ನು?
ಶಿರಡಿ.
ಸಿರಡ್ಯಾಗ ಹೋಗಿ ಟೆಂಪಲ್ದಾಗ ಹುಡುಕ್ಯಾಡಿ ಮಗ ಗಾಡಿ ತಂದನು ನೋಡ್ರಿ. ಯಪ್ಪ ಬಡಿದ್ರು ಏನಾಗೋದಿಲ್ಲಪ್ಪ ಅದು.
ಸರ
ಇಷ್ಟ ನೋಡ್ರಿ ಕಾರ್ಮಿಕ. ಹೊಸ ವರ್ಷದ happy new year.
happy New year.
ಹಾಂ,
ಬೇಡ, ಅದು ಜಲ್ದಿ ಐತೆ ಅಪ್ಪಾಜಿ.
Happy new year.
happy new Year ಬೇಡ.
ಬೇಡ.
ಕಾರ್ ಸಿಕ್ಕತ್ತ ಈಗ.
ಗಾಡಿ ನಂದು.
ಒಂದ ಒಂದ ಐರಿ ಒಂದ.